MAHA SHIVARATRI UTSAVA ಎರಡು ಸಾವಿರದ ಇಪ್ಪತ್ತೈದರ ನೀಲಗುಂದ ಜ್ಞಾನಗಿರಿ ಗುದ್ನೇಶ್ವರ ಮಠದಲ್ಲಿ ಪ್ರತಿ ವರ್ಷದ ಒಂದು ಪದ್ಧತಿಯಂತೆ ಈ ಮಹಾಶಿವರಾತ್ರಿ ಉತ್ಸವವನ್ನು ನಾವು ಮಾಡ್ತಾ ಬಂದಿರುವಂಥದ್ದು. ಮಹಾಶಿವರಾತ್ರಿ ಉತ್ಸವ ಒಂದು ವಿಧಾಯಕವಾಗಿ ಆಗಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಟುಕೊಂಡು ಪ್ರತಿ ವರ್ಷವೂ ಸಹಿತ ಹೊಸ ಹೊಸ ವಿಚಾರಗಳೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಆಚರಿಸ್ತಾ ಬಂದಿದ್ದೇವೆ. ಗುದ್ನೇಶ್ವರ ಸ್ವಾಮೀಜಿಯವರಿಂದ ಸ್ಥಾಪಿತವಾಗಿರ್ತಕ್ಕಂಥ ಈ ಮಠ ಬಹಳಷ್ಟು ವರ್ಷಗಳಿಂದನೂ ಸಹಿತ ಧಾರ್ಮಿಕ ಪ್ರಜ್ಞೆ, ನಾಗರಿಕ ಪ್ರಜ್ಞೆ ಮತ್ತು ದೇಶ ಪ್ರೇಮವನ್ನು ಹುಟ್ಟು ಹಾಕ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಬಂದಿರುವಂಥದ್ದನ್ನು ಇಲ್ಲಿ ಹೇಳಲಿಕ್ಕೆ ನಾ ಬಯಸ್ತಾ ಇದ್ದೇನೆ. ಅದರ ಜೊತೆಯೊಳಗೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಮಹಾಶಿವರಾತ್ರಿ ಇದೆ. ಇಪ್ಪತ್ನಾಲ್ಕರಿಂದ ನಮ್ಮ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಆ ಕಾರ್ಯಕ್ರಮದ ವಿಶೇಷತೆ ಏನು ಅಂತಂತಂದರೆ, ಮುಂಜಾನೆ ಹತ್ತು ಗಂಟೆಗೆ ಗದಗಿನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಮತ್ತು ಅವರ ಸಹಯೋಗದೊಳಗೆ ವೈದ್ಯಕೀಯ ಚಿಕಿತ್ಸಾ ಕಾರ್ಯಕ್ರಮವನ್ನು ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಜನರಿಗೆ ಆರೋಗ್ಯದ ಒಂದು ಕಾಳಜಿಯನ್ನು ಹೆಂಗೆ ತಗೊಳ್ಬೇಕು ಮತ್ತು ಅದಕ್ಕೆ ಪೂರಕವಾಗಿ ಹೆಂಗೆ ನಾವು ಲಾಭವನ್ನು ಪಡೆದುಕೊಳ್ಳಬೇಕು ವೈದ್ಯರಿಂದ ಅನ್ನುವಂಥದ್ದರ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಈ ಮಠದ ಆವರಣದಲ್ಲಿ ಏರ್ಪಡಿಸಲಾಗಿದೆ. ಅದರೊಳಗೆ ವಿಶೇಷವಾಗಿ ಬಿ ಪಿ, ಶುಗರು, ರಕ್ತ ತಪಾಸಣೆ, ಗಂಟಲು ಗಡ್ಡೆ ಪರೀಕ್ಷೆ, ಎಲುಬು ಕೀಲುಗಳು ಮತ್ತು ಸ್ತ್ರೀ ರೋಗಕ್ಕೆ ಸಂಬಂಧಪಟ್ಟದ್ದು ಮತ್ತು ನೇತ್ರಕ್ಕೆ ಸಂಬಂಧಪಟ್ಟದ್ದು ಮತ್ತು ಚರ್ಮ ರೋಗಕ್ಕೆ ಸಂಬಂಧಪಟ್ಟದ್ದು ಅಷ್ಟೇ ಅಲ್ಲ, ಮತ್ತು ರಕ್ತವನ್ನು ಡೊನೇಟ್ ಮಾಡುವಂಥವ್ರಿಗೂ ಸಹಿತ ಸದಾವಕಾಶವನ್ನು ಇಲ್ಲಿ ಕಲ್ಪಿಸಿಕೊಡಲಾಗಿದೆ. ನಿಜವಾಗಿ ಅಂತಂದ್ರೆ ಎಲ್ಲ ದಾನಗಳಕ್ಕಿಂತ ಸಹಿತ ರಕ್ತದಾನ ಬಹಳ ದೊಡ್ಡ ದಾನ. ಆ ದಾನದಿಂದ ಎಷ್ಟೋ ಜನರ ಪ್ರಾಣವನ್ನ ಉಳಿಸ್ತಕ್ಕಂಥ ಕೆಲಸ ಅದರಿಂದ ಆಗ್ತದೆ ಅನ್ನುವಂಥ ಒಂದು ಉದ್ದೇಶ ಇಟ್ಟುಕೊಂಡು ನಮ್ಮ ಒಂದು ಕಾರ್ಯಕ್ರಮದ ವಿಧಾಯಕ ಕಾರ್ಯಕ್ರಮ ವಿಧಾಯಕ ಆಗಬೇಕು ಅನ್ನುವಂಥ ಉದ್ದೇಶಕ್ಕಾಗಿ ಈ ರಕ್ತದಾನ ಶಿಬಿರ ಅನ್ನುವಂಥದ್ದನ್ನ ಏರ್ಪಡಿಸಲಾಗಿದೆ. ಈ ರಕ್ತದಾನ ಶಿಬಿರದೊಳಗೆ ಎಲ್ಲ ಕೊಡಗೈ ದಾನಿಗಳು ಆ ರಕ್ತವನ್ನ ಕೊಟ್ಟು ಇನ್ನೊಬ್ಬರ ಪ್ರಾಣವನ್ನ ಉಳಿಸ್ತಕ್ಕಂಥ ಒಂದು ಕೆಲಸವನ್ನ ನೀವೆಲ್ಲರೂ ಮಾಡಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದೇನೆ. ಇದರ ಮೂಲಕವಾಗಿ, ಮೀಡಿಯಾದ ಮೂಲಕವಾಗಿ ಮನವಿ ಮಾಡುವುದೇನು ಅಂತಂದ್ರೆ, ಎಲ್ಲರೂ ಯುವಕರು ಮತ್ತು ಯಾರು ಸದೃಢ ದೇಹಿಗಳಿದ್ದೀರಿ ಅವರೆಲ್ಲರೂ ಈ ಒಂದು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಇದನ್ನು ಯಶಸ್ವಿಗೊಳಿಸಿ ಮತ್ತು ಜನ್ಮದಾತರಾಗ್ರಿ ಅನ್ನುವಂಥದ್ದು ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ತಾ, ಮತ್ತು ಎರಡನೇ ಸಂಜೆಗೆ ನಮ್ಮ ದಿವ್ಯ ಚೇತನ ಸ್ಕೂಲಿನ ಮಕ್ಕಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರತಿ ವರ್ಷದ ಪದ್ಧತಿಯಂತೆ ಅವತ್ತು ಅದು ನಡೀತಾ ಇದೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಮಕ್ಕಳು ತಮ್ಮ ಒಂದು ಪ್ರತಿಭೆಯನ್ನ ಪ್ರದರ್ಶನ ಮಾಡ್ತಾರೆ. ಮತ್ತು ನಮ್ಮ ಸ್ಕೂಲಿನ ಬಗ್ಗೆ ನಾಲ್ಕಾರು ವಿಷಯಗಳನ್ನ ನಮ್ಮ ಟೀಚರ್ಸು ಸಹಿತ ಅದನ್ನ ಅವರೆಲ್ಲ ಪ್ರತಿ ವರ್ಷದ ಪದ್ಧತಿಯಂತೆ ಅದನ್ನ ಅವರು ಪ್ರಸ್ತುತ ಮಾ ಪ್ರಸ್ತುತಪಡಿಸ್ತಾ ಇದ್ದಾರೆ. ಮತ್ತು ಮರಳೇ ದಿವಸ ಮತ್ತು ಅನುಭವ ಗೋಷ್ಠಿ ಅನ್ನುವಂಥದ್ದು, ಅನುಭವ ಗೋಷ್ಠಿಯೊಳಗೆ ವಿವಿಧ ಮಠಾಧೀಶರು ಆ ಕಾರ್ಯಕ್ರಮದಲ್ಲಿ ಬರ್ತಾರೆ, ದಯಮಾಡಿಸ್ತಾ ಇದ್ದಾರೆ. ಆ ದಯಮಾಡಿಸಿದ ಪೂಜ್ಯರಿಂದ ಆಶೀರ್ವಚನ ನಡೀತದೆ. ನಮ್ಮ ಬದುಕಿಗೆ ಬೇಕಾದಂಥ ನಾಲ್ಕು ಮಾತುಗಳು ಅಲ್ಲಿ ಸಿಗ್ತಾ ಇದ್ದಾವೆ. ಅದನ್ನ ನಾವು ಕಟ್ಟಿಕೊಂಡು ಜೀವನವನ್ನು ನಡೆಸಬೇಕು ಅನ್ನುವಂಥ ಉದ್ದೇಶಕ್ಕಾಗಿ ಈ ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಮತ್ತು ಮಹಾಶಿವರಾತ್ರಿ ಉತ್ಸವ ಕಾರ್ಯಕ್ರಮ ಮರನೇ ದಿವಸ ಬರ್ತದೆ. ಅವತ್ತಿನ ದಿವಸ ವಿಶೇಷ ಏನು ಅಂತಂದ್ರೆ ನಾಲ್ಕು ಗಂಟೆಯಿಂದ ಹಿಡ್ಕೊಂಡು ಆರೂವರೆ ಗಂಟೆ ತನಕ ಒಂದು ಈ ವರ್ಷ ಶಿವಸಂಕಲ್ಪ ಅನ್ನುವಂಥ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಯದ. ಶಿವಸಂಕಲ್ಪ ಅಂತಂತಂದ್ರೆ ಅದು ಪೂಜಾ ಆಗಿರುವುದರ ಜೊತೆ ಜೊತೆಯೊಳಗೆ ಯಾವುದೇ ಒಬ್ಬ ಯುವಕ ಆಗ್ಲಿ, ಯಾವುದೇ ಒಬ್ಬ ದೊಡ್ಡವ ಆಗ್ಲಿ, ಯಾವುದೇ ಒಬ್ಬ ಸಣ್ಣವಾಗ್ಲಿ, ಆ ಹೆಣ್ಣು ಮಗಳಾಗ್ಲಿ ಗಂಡು ಮಗ ಆಗ್ಲಿ, ಯಾರೇ ತಮಗೆ ಬೇಡಾದಂತ ಯಾವ್ದಾದ್ರು ಕೆಟ್ಟ ಹ್ಯಾಬಿಟ್ ಇತ್ತು ಅಂತಂದ್ರೆ, ಕೆಟ್ಟ ಚಟಗಳಿದ್ವು ಅಂತಂದ್ರೆ, ಆಮೇಲೆ ಪೂರಕ ಮಾರಕ ಆಗಿರ್ತಕ್ಕಂಥ ಯಾವ್ದಾದ್ರು ಒಂದು ಕೆಟ್ಟ ದಾರಿ ಇತ್ತು ಅಂತಂದ್ರೆ ಅವತ್ತಿನ ದಿವಸ ಸಂಕಲ್ಪ ಮೂಲಕವಾಗಿ ಅದನ್ನ ಬಿಟ್ಟು ಒಳ್ಳೆ ದಾರಿಗೆ ಹತ್ತಿ ಒಬ್ಬ ಒಳ್ಳೆ ಕಲ್ಯಾಣಕರವಾದಂಥ ಒಂದು ಜೀವನವನ್ನು ನಡೆಸುವಂಗ ಆಗಬೇಕು ಅನ್ನುವಂಥ ಉದ್ದೇಶಕ್ಕಾಗಿ ಆ ಶಿವಸಂಕಲ್ಪ ಅನ್ನುವಂಥ ಒಂದು ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿದೆ. ಆ ಶಿವಸಂಕಲ್ಪ ಕಾರ್ಯಕ್ರಮ ಮುಗಿದ ಮೇಲೆ ಆ ದಿವ್ಯ ಚೇತನ ಮೆಡಿಟೇಷನ್ ಸ್ಕೂ ಮೆಡಿಟೇಷನ್ ಹಾಲನ್ನ ಭೂಮಿ ಪೂಜೆಯನ್ನ ಅದರ ಅವತ್ತಿನ ದಿವಸ ನೆರವೇರ್ತಾ ಇದೆ. ಅದರ ನಂತರ ಮಹಾಶಿವರಾತ್ರಿ ಜಾಗರಣ ಉತ್ಸವ ಈ ದೊಡ್ಡದಾದಂಥ ವೇದಿಕೆಯಲ್ಲಿ ಅದು ಪ್ರಾರಂಭವಾಗ್ತದೆ. ಅಲ್ಲಿ ಹೆಸರಾಂತ ಕಲಾವಿದರುಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಮತ್ತು ಸ್ವಾಮೀಜಿಯವರು ದಯಮಾಡಿಸ್ತಾರೆ. ವಿವಿಧ ರಾಜಕೀಯ ನಾಯಕರು ಅದರಲ್ಲಿ ದಯಮಾಡಿಸಿ ಬರ್ತಾ ಇದ್ದಾರೆ. ಅವರೆಲ್ಲ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನೀವೆಲ್ಲರೂ ಸಹಿತ ಎಲ್ಲರೂ ತಪ್ಪದೆ ಮೂರು ದಿನಗಳ ಕಾರ್ಯಕ್ರಮವನ್ನು ಸಹಿತ ನೀವು ಬಂದು ಯಶಸ್ವಿಗೊಳಿಸಬೇಕು ಅಂತ ತಿಳ್ಕೊಂಡು ಈ ಮೂಲಕವಾಗಿ ನಿಮ್ಮಲ್ಲಿ ಕೇಳಿಕೊಳ್ತಾ, ಮತ್ತು ನೀವೆಲ್ಲರೂ ಯಾರು ತಪ್ಪದೆ ಮೂರು ದಿನಗಳು ಸಹಿತ ನೀವು ಆಮಂತ್ರಿತರು ಅನ್ನುವಂತಹದ್ದನ್ನು ಇಲ್ಲಿ ಹೇಳಿ ಬಯಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.